ಓಂ ಶಾಂತಿ. ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನಿಮ್ಮ ತಂದೆ ಏನನ್ನು ತಿಳಿಸುತ್ತಾರೆ ಅದನ್ನೇ ಕೇಳಿ. ಆಸುರಿ ವಿಚಾರಗಳನ್ನು ಕೇಳಬೇಡಿ, ಮಾತನಾಡಬೇಡಿ. ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಮಾತನಾಡಬೇಡಿ. ಪ್ರಶ್ನೆ: ನೀವು ಮಕ್ಕಳಿಗೆ ಯಾವ ನಿಶ್ಚಯ ತಂದೆಯ ಮೂಲಕವೇ ಆಗಿದೆ? ಉತ್ತರ: ಬಾಬಾ ನಿಮಗೆ ನಿಶ್ಚಯ ಮಾಡಿಸುತ್ತಾರೆ, ನಾನು ನಿಮ್ಮ ತಂದೆನೂ ಆಗಿದ್ದೇನೆ, ಶಿಕ್ಷಕನೂ ಆಗಿದ್ದೇನೆ, ಸದ್ಗುರುನೂ ಆಗಿದ್ದೇನೆ. ನೀವು ಈ ಸ್ಮೃತಿಯಲ್ಲಿರುವ ಪುರುಷಾರ್ಥ ಮಾಡಿ. ಆದರೆ ಮಾಯೆ ನಿಮಗೆ ಇದನ್ನೇ ಮರೆಸುತ್ತದೆ. ಅಜ್ಞಾನ ಕಾಲದಲ್ಲಂತೂ ಮಾಯೆಯ ವಿಚಾರ ಇಲ್ಲ. ಪ್ರಶ್ನೆ: ಯಾವ ಚಾರ್ಟ್ ಇಟ್ಟುಕೊಳ್ಳುವುದರಲ್ಲಿ ವಿಶಾಲ ಬುದ್ಧಿ ಬೇಕು? ಉತ್ತರ: ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡಿದೆವು. ಈ ಚಾರ್ಟ್ ಇಟ್ಟುಕೊಳ್ಳುವುದರಲ್ಲಿ ಬಹಳ ವಿಶಾಲ ಬುದ್ಧಿ ಬೇಕು. ದೇಹಿ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ಓಂ ಶಾಂತಿ. ಸ್ಟೂಡೆಂಟ್ ತಿಳಿಯುತ್ತಾನೆ ಟೀಚರ್ ಬಂದಿದ್ದಾರೆ. ಇದನ್ನಂತೂ ಮಕ್ಕಳು ತಿಳಿದಿದ್ದಾರೆ. ಅವರು ತಂದೆನೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ ಹಾಗೂ ಸುಪ್ರೀಂ ಸದ್ಗುರುನೂ ಆಗಿದ್ದಾರೆ. ಮಕ್ಕಳ ಸ್ಮೃತಿಯಲ್ಲಿದೆ. ಆದರೆ ನಂಬರ್ ವಾರ್ ಪುರುಷಾರ್ಥಕ್ಕನುಸಾರವಾಗಿ ನಿಯಮ ಹೇಳುತ್ತದೆ, ಯಾವಾಗ ಒಂದು ಬಾರಿ ಟೀಚರ್ ಆಗಿದ್ದಾರೆಂದು ತಿಳಿದುಕೊಂಡಿದ್ದೀರಿ ಅಥವಾ ಇವರು ತಂದೆ ಆಗಿದ್ದಾರೆ, ಗುರು ಆಗಿದ್ದಾರೆ ಅಂದ ಮೇಲೆ ಪುನಃ ಮರೆಯುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ಇಲ್ಲಿ ಮಾಯೆ ಮರೆಸಿಬಿಡುತ್ತದೆ. ಅಜ್ಞಾನ ಕಾಲದಲ್ಲಿ ಮಾಯೆ ಎಂದಿ ಮರೆಸುವುದಿಲ್ಲ. ಮಕ್ಕಳು ಎಂದಾದರೂ ಮರೆಯಲು ಸಾಧ್ಯವೇ? ಇವರು ನಮ್ಮ ತಂದೆ ಆಗಿದ್ದಾರೆ, ಇದು ಅವರ ಕರ್ತವ್ಯ ಆಗಿದೆ ಎಂದು ಮಗನಿಗೆ ಖುಷಿ ಇರುತ್ತದೆ. ನಾನು ತಂದೆಯ ಧನಕ್ಕೆ ಮಾಲೀಕ ಆಗಿದ್ದೇನೆ. ಭಲೆ ಸ್ವಯಂ ಸಹ ಓದುತ್ತಾರೆ, ಆದರೆ ತಂದೆಯ ಆಸ್ತಿ ಅಂತೂ ಸಿಗುತ್ತದಲ್ಲವೇ? ಇಲ್ಲಿ ನೀವು ಮಕ್ಕಳು ಸಹ ಓದುತ್ತೀರಿ ಹಾಗೂ ನಿಮಗೆ ತಂದೆಯ ಆಸ್ತಿ ಸಿಗುತ್ತದೆ. ನೀವು ರಾಜಯೋಗವನ್ನು ಕಲಿಯುತ್ತಿದ್ದೀರಿ. ತಂದೆಯ ಮೂಲಕ ನಿಶ್ಚಯವಾಗುತ್ತದೆ, ನಾನು ತಂದೆಗೆ ಮಗು ಆಗಿದ್ದೇನೆ. ತಂದೆನೇ ಸದ್ಗತಿಯ ದಾರಿಯನ್ನು ತೋರಿಸುತ್ತಿದ್ದಾರೆ. ಆದ್ದರಿಂದ ಅವರು ಸದ್ಗುರು ಸಹ ಆಗಿದ್ದಾರೆ. ಈ ವಿಚಾರಗಳನ್ನು ಮರೆಯಬಾರದು. ತಂದೆ ಯಾವುದನ್ನು ತಿಳಿಸುತ್ತಾರೆ ಅದನ್ನೇ ಕೇಳಬೇಕು. ಇದೇನು ಕೋತಿಯ ಆಟದ ಸಾಮಾನನ್ನು ತೋರಿಸುತ್ತಾರೆ. ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ ಇತ್ಯಾದಿ. ಇದು ಮನುಷ್ಯನ ವಿಚಾರ ಆಗಿದೆ. ತಂದೆ ಹೇಳುತ್ತಾರೆ, ಆಸುರಿ ವಿಚಾರಗಳನ್ನು ಮಾತನಾಡದಿರಿ, ಕೇಳಲೂ ಬೇಡಿ, ನೋಡಲೂ ಬೇಡಿ. ಕೆಟ್ಟದ್ದನ್ನು ಕೇಳಬೇಡಿ, ನೋಡಬೇಡಿ, ಮಾತನಾಡಬೇಡಿ. ಮೊದಲು ಇದನ್ನು ಕೋತಿಗಾಗಿ ಮಾಡುತ್ತಿದ್ದರು.
ಈಗಂತೂ ಮನುಷ್ಯನದ್ದು ಮಾಡುತ್ತಾರೆ. ನಿಮ್ಮ ಬಳಿ ನಳಿನಿ ಅಕ್ಕನವರಿಂದ ಮಾಡಿಸಿರುವ ಚಿತ್ರ ಇದೆ. ಅಂದ ಮೇಲೆ ನೀವು ತಂದೆಯ ನಿಂದನೆಯ ವಿಚಾರಗಳನ್ನು ಕೇಳದಿರಿ. ತಂದೆ ಹೇಳುತ್ತಾರೆ, ಎಷ್ಟೊಂದು ನನ್ನ ನಿಂದನೆ ಮಾಡುತ್ತಾರೆ. ನಿಮಗೆ ಗೊತ್ತಿದೆ, ಶ್ರೀಕೃಷ್ಣನ ಭಕ್ತರ ಎದುರಿನಲ್ಲಿ ಧೂಪವನ್ನು ಹಚ್ಚುತ್ತಾರೆಂದರೆ ರಾಮನ ಭಕ್ತರು ಮೂಗು ಮುಚ್ಚಿಕೊಳ್ಳುತ್ತಾರೆ. ಒಬ್ಬರದ್ದು ಮತ್ತೊಬ್ಬರಿಗೆ ಸುಗಂಧ ಅನಿಸುವುದಿಲ್ಲ. ಪರಸ್ಪರ ಒಂದು ರೀತಿ ಶತ್ರುವಾಗುತ್ತಾರೆ. ಈಗ ನೀವು ರಾಮವಂಶಿ ಆಗಿದ್ದೀರಿ. ಜಗತ್ತು ಪೂರ್ಣ ರಾವಣವಂಶಿ ಆಗಿದೆ. ಇಲ್ಲಿ ಧೂಪದ ವಿಚಾರ ಇಲ್ಲ. ನೀವು ತಿಳಿದಿದ್ದೀರಿ, ತಂದೆಗೆ ಸರ್ವವ್ಯಾಪಿ ಎನ್ನುವುದರಿಂದ ಯಾವ ಗತಿ ಆಗಿ ಹೋಗಿದೆ. ಕಲ್ಲು ಮಣ್ಣಿನಲ್ಲಿ ಎನ್ನುವುದರಿಂದ ಕಲ್ಲು ಬುದ್ಧಿ ಆಗಿದ್ದಾರೆ. ಅಂದ ಹಾಗೆ ವಿಶ್ವಪಿತ ತಂದೆ ಯಾರು ನಿಮಗೆ ಆಸ್ತಿಯನ್ನು ಕೊಡುತ್ತಾರೆ, ಎಷ್ಟೊಂದು ಅವರ ನಿಂದನೆ ಮಾಡುತ್ತಾರೆ. ಜ್ಞಾನ ಅಂತೂ ಯಾರಲ್ಲಿಯೂ ಇಲ್ಲ. ಅದು ಜ್ಞಾನರತ್ನ ಅಲ್ಲ, ಆದರೆ ಕಲ್ಲಾಗಿದೆ. ಈಗ ನೀವು ತಂದೆಯನ್ನು ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ನಾನು ಹೇಗಿದ್ದೇನೆ, ಯಾರಾಗಿದ್ದೇನೆ, ಯಥಾರ್ಥ ರೀತಿ ನನ್ನನ್ನು ಯಾರೂ ತಿಳಿದಿಲ್ಲ. ಮಕ್ಕಳಲ್ಲಿಯೂ ನಂಬರ್ ವಾರ್ ಇದ್ದಾರೆ. ತಂದೆಯನ್ನು ಯಥಾರ್ಥ ರೀತಿ ನೆನಪು ಮಾಡಬೇಕು. ಅವರು ಸಹ ಇಷ್ಟು ಚಿಕ್ಕ ಬಿಂದು ಆಗಿದ್ದಾರೆ. ಅವರಲ್ಲಿ ಈ ಎಲ್ಲ ಪಾತ್ರ ತುಂಬಿದೆ. ತಂದೆಯನ್ನು ಯಥಾರ್ಥ ರೀತಿ ತಿಳಿದುಕೊಂಡು ನೆನಪು ಮಾಡಬೇಕು. ತನ್ನನ್ನು ಆತ್ಮನೆಂದು ತಿಳಿಯಬೇಕು. ಭಲೆ ನಾವು ಮಕ್ಕಳಾಗಿದ್ದೇವೆ, ಆದರೆ ತಂದೆಯ ಆತ್ಮ ದೊಡ್ಡದು, ನಮ್ಮದು ಚಿಕ್ಕದು. ಆ ರೀತಿ ಅಲ್ಲ. ಭಲೆ ತಂದೆ ಜ್ಞಾನದ ಸಾಗರನಾಗಿದ್ದಾರೆ, ಆದರೆ ಆತ್ಮ ಏನು ದೊಡ್ಡದು ಆಗಲೂ ಸಾಧ್ಯವಿಲ್ಲ. ನಿಮ್ಮ ಆತ್ಮದಲ್ಲಿಯೂ ಜ್ಞಾನ ಇರುತ್ತದೆ, ಆದರೆ ನಂಬರ್ ವಾರ್. ಸ್ಕೂಲ್ನಲ್ಲಿಯೂ ನಂಬರ್ ವಾರ್ ಪಾಸ್ ಆಗುತ್ತಾರಲ್ಲವೇ? ಯಾರೊಬ್ಬರಿಗೂ ಸೊನ್ನೆ ಅಂಕ ಸಿಗುವುದಿಲ್ಲ. ಏನು ಸ್ವಲ್ಪ ಮಾರ್ಕ್ಸ್ ತೆಗೆದುಕೊಳ್ಳುತ್ತಾರೆ. ತಂದೆ ಹೇಳುತ್ತಾರೆ, ನಾನೇನು ನಿಮಗೆ ಈ ಜ್ಞಾನವನ್ನು ತಿಳಿಸುತ್ತೇನೆ, ಇದು ಪ್ರಾಯಲೋಪವಾಗುತ್ತದೆ. ಆದರೂ ಚಿತ್ರ ಇದೆ, ಶಾಸ್ತ್ರಗಳನ್ನು ಸಹ ಮಾಡಿದ್ದಾರೆ. ತಂದೆ ನೀವು ಆತ್ಮಗಳಿಗೆ ಹೇಳುತ್ತಾರೆ, ಕೆಟ್ಟದ್ದನ್ನು ಕೇಳಬೇಡಿ, ನೋಡಬೇಡಿ ಇತ್ಯಾದಿ. ಈ ಆಸುರಿ ಜಗತ್ತನ್ನೇನು ನೋಡುವುದು? ಈ ಕೊಳಕು ಜಗತ್ತಿನಿಂದ ಕಣ್ಣು ಮುಚ್ಚಿಕೊಳ್ಳಬೇಕು. ಈಗ ಆತ್ಮಕ್ಕೆ ಸ್ಮೃತಿ ಬಂದಿದೆ, ಇದು ಹಳೆಯ ಜಗತ್ತಾಗಿದೆ. ಇದರೊಂದಿಗೆ ಯಾವ ಕನೆಕ್ಷನ್ ಇಟ್ಟುಕೊಳ್ಳಬೇಕಿದೆ? ಆತ್ಮಕ್ಕೆ ಸ್ಮೃತಿ ಬಂದಿದೆ. ಈ ಜಗತ್ತನ್ನು ನೋಡುತ್ತಿದ್ದರೂ ನೋಡಬಾರದು. ತನ್ನ ಶಾಂತಿಧಾಮ ಹಾಗೂ ಸುಖಧಾಮವನ್ನು ನೆನಪು ಮಾಡಬೇಕು.
ಆತ್ಮಕ್ಕೆ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ ಅಂದ ಮೇಲೆ ಇವರನ್ನು ಸ್ಮರಣೆ ಮಾಡಬೇಕು. ಭಕ್ತಿ ಮಾರ್ಗದಲ್ಲಿಯೂ ಬೆಳಗ್ಗೆ ಎದ್ದು ಮಾಲೆಯನ್ನು ತಿರುಗಿಸುತ್ತಾರೆ. ಬೆಳಗ್ಗಿನ ಮುಹೂರ್ತ ಚೆನ್ನಾಗಿದೆ ಎಂದು ತಿಳಿಯುತ್ತಾರೆ. ಬ್ರಾಹ್ಮಣರ ಮುಹೂರ್ತ ಇದೆ. ಬ್ರಹ್ಮಭೋಜನದ್ದು ಸಹ ಮಹಿಮೆ ಇದೆ. ಬ್ರಹ್ಮಭೋಜನ ಅಲ್ಲ, ಬ್ರಹ್ಮಾಭೋಜನ. ನಿಮ್ಮನ್ನು ಬ್ರಹ್ಮಕುಮಾರಿ ಎನ್ನುವುದರ ಬದಲು ಬ್ರಹ್ಮಕುಮಾರಿ ಎಂದು ಬಿಡುತ್ತಾರೆ. ತಿಳಿದುಕೊಳ್ಳುವುದಿಲ್ಲ. ಬ್ರಹ್ಮನ ಮಕ್ಕಳಂತೂ ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೀರಲ್ಲವೇ? ಬ್ರಹ್ಮ ಅಂತೂ ತತ್ವ ಆಗಿದೆ, ಇರುವ ಸ್ಥಾನ ಆಗಿದೆ. ಅದರ ಮಹಿಮೆ ಏನಿರುತ್ತದೆ? ತಂದೆ ಮಕ್ಕಳಿಗೆ ದೂರು ಸಲ್ಲಿಸುತ್ತಾರೆ. ಮಕ್ಕಳೇ, ನೀವು ಒಂದು ಕಡೆ ಅಂತೂ ಪೂಜೆ ಮಾಡುತ್ತೀರಿ, ಮತ್ತೊಂದು ಕಡೆ ನಂತರ ಎಲ್ಲರ ನಿಂದನೆ ಮಾಡುತ್ತೀರಿ. ನಿಂದನೆ ಮಾಡುತ್ತಾ ಮಾಡುತ್ತಾ ತಮೋಪ್ರಧಾನರಾಗಿದ್ದೀರಿ. ತಮೋಪ್ರಧಾನ ಸಹ ಆಗಲೇಬೇಕು. ಚಕ್ರ ರಿಪೀಟ್ ಆಗುತ್ತದೆ. ಯಾರಾದರೂ ದೊಡ್ಡ ವ್ಯಕ್ತಿ ಬರುತ್ತಾರೆಂದರೆ ಚಕ್ರದ ಬಗ್ಗೆ ಅವರಿಗೆ ತಿಳಿಸಿಕೊಡಬೇಕು. ಈ ಚಕ್ರ ಐದು ಸಾವಿರ ವರ್ಷದ್ದಾಗಿದೆ. ಇದರ ಬಗ್ಗೆ ಬಹಳ ಗಮನ ನೀಡಬೇಕು. ರಾತ್ರಿಯ ನಂತರ ಖಂಡಿತ ಹಗಲು ಆಗಲೇಬೇಕಿದೆ. ರಾತ್ರಿಯ ನಂತರ ಹಗಲು ಇರುವುದಿಲ್ಲ. ಇದನ್ನು ಹೇಳಲು ಸಾಧ್ಯವಿಲ್ಲ. ಕಲಿಯುಗದ ನಂತರ ಸತ್ಯುಗ ಖಂಡಿತ ಬರಬೇಕಿದೆ. ಈ ವಿಶ್ವದ ಇತಿಹಾಸ ಭೂಗೋಳ ಪುನರಾವೃತ್ತಿ ಆಗುತ್ತದೆ. ಅಂದ ಹಾಗೆ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತನ್ನನ್ನು ಆತ್ಮನೆಂದು ತಿಳಿಯಿರಿ. ಆತ್ಮನೇ ಎಲ್ಲವನ್ನೂ ಮಾಡುತ್ತದೆ, ಪಾತ್ರವನ್ನು ಅಭಿನಯಿಸುತ್ತದೆ. ಇದು ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ನಾವು ಪಾತ್ರಧಾರಿ ಆಗಿದ್ದಲ್ಲಿ ನಾಟಕದ ಆದಿ ಮಧ್ಯ ಅಂತ್ಯವನ್ನು ಖಂಡಿತ ತಿಳಿದುಕೊಂಡಿರಬೇಕು. ವಿಶ್ವದ ಇತಿಹಾಸ ಭೂಗೋಳ ಪುನರಾವೃತ್ತಿ ಆಗುತ್ತದೆ. ಅಂದ ಹಾಗೆ ಡ್ರಾಮಾನೇ ಆಗಿದೆ ಅಲ್ಲವೇ? ಯಾವುದು ಗತಿಸಿ ಹೋಗಿದೆ, ಕ್ಷಣ ಕ್ಷಣಕ್ಕೂ ಅದೇ ಪುನರಾವೃತ್ತಿ ಆಗುತ್ತದೆ. ಈ ವಿಚಾರಗಳನ್ನು ಬೇರೆ ಯಾರೂ ತಿಳಿಯಲು ಸಾಧ್ಯವಾಗುವುದಿಲ್ಲ. ಕಡಿಮೆ ಬುದ್ಧಿಯನ್ನುಳ್ಳವರು ಸದಾ ಅನುತ್ತೀರ್ಣರಾಗುತ್ತಾರೆ. ನಂತರ ಟೀಚರ್ ಏನು ತಾನೇ ಮಾಡಲು ಸಾಧ್ಯ? ಕೃಪೆ ಅಥವಾ ಆಶೀರ್ವಾದ ಮಾಡಿ ಎಂದೇನಾದರೂ ಟೀಚರ್ಗೆ ಹೇಳುತ್ತಾರೆಯೇ? ಇದು ಸಹ ವಿದ್ಯೆ ಆಗಿದೆ. ಈ ಗೀತಾ ಪಾಠಶಾಲೆಯಲ್ಲಿ ಸ್ವಯಂ ಭಗವಂತ ರಾಜಯೋಗವನ್ನು ಕಲಿಸುತ್ತಾರೆ. ಕಲಿಯುಗವನ್ನು ಬದಲಿಸಿ ಸತ್ಯುಗವನ್ನಾಗಿ ಖಂಡಿತ ಮಾಡಬೇಕಿದೆ. ಡ್ರಾಮಾನುಸಾರವಾಗಿ ತಂದೆನೂ ಬರಬೇಕಿದೆ.
ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪ ಸಂಗಮ ಯುಗದಲ್ಲಿ ಬರುತ್ತೇನೆ. ಬೇರೆ ಯಾರಾದರೂ ನಾನು ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುವುದಕ್ಕಾಗಿ ಬಂದಿದ್ದೇನೆಂದು ಹೇಳುವುದಕ್ಕೆ ಸಾಧ್ಯವಿದೆಯೇ? ತನ್ನನ್ನು ಶಿವೋಹಂ ಎನ್ನುತ್ತಾರೆ. ಅದರಿಂದ ಏನಾಯಿತು? ಶಿವಬಾಬಾರವರಂತೂ ಬರುವುದೇ ಓದಿಸುವುದಕ್ಕಾಗಿ, ಸಹಜ ರಾಜಯೋಗವನ್ನು ಕಲಿಸುವುದಕ್ಕಾಗಿ. ಯಾರೇ ಸಾಧು ಸಂತ ಇತ್ಯಾದಿಯರಿಗೆ ಶಿವ ಭಗವಂತ ಎನ್ನುವುದಿಲ್ಲ. ಆ ರೀತಿಯಂತೂ ಅನೇಕರು ಹೇಳುತ್ತಾರೆ, ನಾವು ಕೃಷ್ಣ ಆಗಿದ್ದೇವೆ, ನಾವು ಲಕ್ಷ್ಮೀನಾರಾಯಣ ಆಗಿದ್ದೇವೆ ಎಂದು. ಈಗ ಸತ್ಯುಗದ ರಾಜಕುಮಾರ ಶ್ರೀಕೃಷ್ಣನಲ್ಲಿ ಎಲ್ಲಿಯ ಈ ಕಲಿಯುಗಿ ಪತಿತರು? ಇವರಲ್ಲಿ ಭಗವಂತನಿದ್ದಾರೆ. ಆ ರೀತಿ ಏನಾದರೂ ಹೇಳುತ್ತಾರೆಯೇ? ನೀವು ಮಂದಿರಗಳಿಗೆ ಹೋಗಿ ಕೇಳಬಹುದು. ಇವರಂತೂ ಸತ್ಯುಗದಲ್ಲಿ ರಾಜ್ಯ ಮಾಡುತ್ತಿದ್ದರು. ನಂತರ ಎಲ್ಲಿಗೆ ಹೋದರು? ಸತ್ಯುಗದ ನಂತರ ಖಂಡಿತ ತ್ರೇತ, ದ್ವಾಪರ, ಕಲಿಯುಗ ಇರುತ್ತದೆ. ಸತ್ಯುಗದಲ್ಲಿ ಸೂರ್ಯವಂಶಿ ರಾಜ್ಯ ಇತ್ತು, ತ್ರೇತಾದಲ್ಲಿ ಚಂದ್ರವಂಶಿ ಇತ್ಯಾದಿ. ಈ ಎಲ್ಲ ಜ್ಞಾನ ನೀವು ಮಕ್ಕಳ ಬುದ್ಧಿಯಲ್ಲಿದೆ. ಇಷ್ಟೊಂದು ಬ್ರಹ್ಮಕುಮಾರ ಕುಮಾರಿಯರಿದ್ದಾರೆ. ನಂತರ ಬ್ರಹ್ಮಾರವರ ಮೂಲಕ ಮನುಷ್ಯ ಸೃಷ್ಟಿಯನ್ನು ರಚಿಸುತ್ತಾರೆ. ಬ್ರಹ್ಮನಿಗೆ ಕ್ರಿಯೇಟರ್ ಎನ್ನುವುದಿಲ್ಲ, ಅವರು ನಂತರ ಗಾಡ್ ಫಾದರ್ ಆಗಿದ್ದಾರೆ. ಹೇಗೆ ರಚಿಸುತ್ತಾರೆ ಅದನ್ನಂತೂ ತಂದೆ ಸನ್ಮುಖದಲ್ಲಿಯೇ ಕುಳಿತು ತಿಳಿಸುತ್ತಾರೆ. ಈ ಶಾಸ್ತ್ರ ಅಂತೂ ನಂತರದಲ್ಲಿ ಆಗಿದೆ. ಉದಾಹರಣೆಗೆ ಕ್ರೈಸ್ತ ತಿಳಿಸಿದರೂ ಅದರ ಬೈಬಲ್ ಮಾಡಿದ್ದಾರೆ. ನಂತರದಲ್ಲಿ ಕುಳಿತು ಗಾಯನ ಮಾಡುತ್ತಾರೆ. ಸರ್ವರ ಸದ್ಗತಿದಾತ, ಸರ್ವರ ಬಿಡುಗಡೆದಾತ, ಪತಿತ ಪಾವನ ಒಬ್ಬ ತಂದೆಯ ಗಾಯನವಿದೆ. ಹೇ ಗಾಡ್ ಫಾದರ್, ದಯೆ ತೋರು ಎಂದು ಅವರನ್ನು ನೆನಪು ಮಾಡುತ್ತಾರೆ. ಫಾದರ್ ಒಬ್ಬರು ಇರುತ್ತಾರೆ. ಇವರು ಇಡೀ ವಿಶ್ವಕ್ಕೆ ಫಾದರ್ ಆಗಿದ್ದಾರೆ. ಮನುಷ್ಯರಿಗೆ ಗೊತ್ತಿಲ್ಲ ಸರ್ವರನ್ನು ದುಃಖಗಳಿಂದ ಬಿಡಿಸುವವರು ಯಾರು ಎಂದು. ಈ ಸೃಷ್ಟಿ ಸಹ ಹಳೆಯದು, ಮನುಷ್ಯ ಸಹ ಹಳಬ ತಮೋಪ್ರಧಾನ ಆಗಿದ್ದಾನೆ. ಇದು ಕಬ್ಬಿಣದ ಯುಗವೇ ಆಗಿದೆ. ಸ್ವರ್ಣಿಮ ಯುಗ ಇತ್ತಲ್ಲವೇ? ಪುನಃ ಖಂಡಿತ ಇರುತ್ತದೆ. ಇದು ವಿನಾಶವಾಗುತ್ತದೆ. ವರ್ಲ್ಡ್ ವಾರ್ ನಡೆಯುತ್ತದೆ. ಅನೇಕ ಪ್ರಾಕೃತಿಕ ಆಪತ್ತುಗಳು ಸಹ ಆಗುತ್ತದೆ. ಸಮಯ ಅಂತೂ ಇದೇ ಆಗಿದೆ. ಮನುಷ್ಯ ಸೃಷ್ಟಿ ಎಷ್ಟೊಂದು ವೃದ್ಧಿಯನ್ನು ಹೊಂದಿದೆ.
ನೀವಂತೂ ಹೇಳುತ್ತೀರಿ, ಭಗವಂತ ಬಂದಿದ್ದಾರೆ. ನೀವು ಮಕ್ಕಳು ಎಲ್ಲರಿಗೂ ಸವಾಲೊಡ್ಡುತ್ತೀರಿ. ಬ್ರಹ್ಮಾರವರ ಮೂಲಕ ಒಂದು ಆದಿ ಸನಾತನ ದೇವತಾ ಧರ್ಮದ ಸ್ಥಾಪನೆ ಆಗುತ್ತಿದೆ. ಡ್ರಾಮಾನುಸಾರವಾಗಿ ಎಲ್ಲರೂ ಕೇಳುತ್ತಿರುತ್ತಾರೆ. ದೈವಿ ಗುಣವನ್ನೂ ಸಹ ಧಾರಣೆ ಮಾಡಿಕೊಳ್ಳುತ್ತಾರೆ. ನೀವು ತಿಳಿಯುತ್ತೀರಿ, ನಮ್ಮಲ್ಲಿ ಯಾವುದೇ ಗುಣ ಇರಲಿಲ್ಲ. ನಂಬರ್ ಒನ್ ಅವಗುಣ ಕಾಮವಿಕಾರದ್ದಾಗಿದೆ. ಅದು ಎಷ್ಟೊಂದು ತೊಂದರೆ ನೀಡುತ್ತದೆ. ಮಾಯೆಯ ಕುಸ್ತಿ ನಡೆಯುತ್ತದೆ. ಬಯಸದೇ ಹೋದರೂ ಮಾಯೆ ಬಿರುಗಾಳಿ ಬೀಸಿಬಿಡುತ್ತದೆ. ಕಬ್ಬಿಣದ ಯುಗ ಅಂತೂ ಆಗಿದೆ ಅಲ್ಲವೇ? ಕಪ್ಪು ಮುಖ ಮಾಡಿಬಿಡುತ್ತದೆ. ಸುಂದರವಾದ ಮುಖ ಎನ್ನುವುದಿಲ್ಲ. ಶ್ರೀಕೃಷ್ಣನಿಗೆ ತೋರಿಸುತ್ತಾರೆ. ಸರ್ಪ ಕಚ್ಚಿತು, ಆಗ ಶಾಮನಾದ. ಮರ್ಯಾದೆಯನ್ನು ಕಾಪಾಡಲು ಸುಂದರ ಎಂದು ಬಿಡುತ್ತಾರೆ. ಕಪ್ಪು ಮುಖ ತೋರಿಸಿರುವುದರಿಂದ ಮರ್ಯಾದೆ ಹೊರಟು ಹೋಗುತ್ತದೆ. ಅಂದ ಮೇಲೆ ದೂರ ದೇಶ, ನಿರಾಕಾರ ದೇಶದಿಂದ ಪ್ರಯಾಣಿಕ ಬರುತ್ತಾರೆ. ಕಬ್ಬಿಣ ಯುಗದ ಜಗತ್ತು ಕಪ್ಪಾದ ಶರೀರದಲ್ಲಿ ಬಂದು ಇವರನ್ನೂ ಸಹ ಸುಂದರ ಮಾಡುತ್ತಾರೆ. ಈಗ ತಂದೆ ಹೇಳುತ್ತಾರೆ, ನೀವು ಪುನಃ ಸತೋಪ್ರಧಾನರಾಗಬೇಕು. ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ ಹಾಗೂ ನೀವು ವಿಷ್ಣುಪುರಿಯ ಮಾಲೀಕರಾಗುತ್ತೀರಿ. ಈ ಜ್ಞಾನದ ವಿಚಾರ ಅರ್ಥ ಮಾಡಿಕೊಳ್ಳುವಂಥದ್ದಾಗಿದೆ. ಬಾಬಾ ರೂಪನೂ ಆಗಿದ್ದಾರೆ, ಅಂದ ಹಾಗೆ ಬಸಂತನೂ ಆಗಿದ್ದಾರೆ. ತೇಜೋಮಯ ಬಿಂದು ರೂಪ ಆಗಿದ್ದಾರೆ. ಅವರಲ್ಲಿ ಜ್ಞಾನ ಸಹ ಇದೆ. ನಾಮರೂಪದಿಂದ ಭಿನ್ನ ಅಂತೂ ಇಲ್ಲ. ಅವರ ರೂಪ ಏನು ಇದನ್ನು ಜಗತ್ತು ತಿಳಿದುಕೊಂಡಿಲ್ಲ. ತಂದೆ ನಿಮಗೆ ತಿಳಿಸುತ್ತಾರೆ, ನನಗೂ ಆತ್ಮ ಎನ್ನುತ್ತಾರೆ. ಸುಪ್ರೀಂ ಆತ್ಮ ಅಷ್ಟೆ. ಪರಮ ಆತ್ಮನ ಜೊತೆ ಒಟ್ಟು ಸೇರಿದಾಗ ಪರಮಾತ್ಮ ಆಗುತ್ತದೆ. ತಂದೆನೂ ಇದ್ದಾರೆ, ಶಿಕ್ಷಕನೂ ಇದ್ದಾರೆ. ನಾಲೆಜ್ಫುಲ್ ಆಗಿದ್ದಾರೆಂದು ಹೇಳುತ್ತಾರೆ. ನಾಲೆಜ್ಫುಲ್ ಆಗಿದ್ದಾರೆಂದು ಅವರು ತಿಳಿಯುತ್ತಾರೆ. ಅರ್ಥಾತ್ ಎಲ್ಲರ ಅಂತರಾಳವನ್ನು ತಿಳಿದಿರುವವರು. ಒಂದು ವೇಳೆ ಪರಮಾತ್ಮ ಸರ್ವವ್ಯಾಪಿ ಆಗಿದ್ದಲ್ಲಿ ನಂತರ ಎಲ್ಲರೂ ನಾಲೆಜ್ಫುಲ್ ಆದರು. ಪುನಃ ಅವರೊಬ್ಬರಿಗೆ ಏಕೆ ಹೇಳುತ್ತಾರೆ? ಮನುಷ್ಯರದ್ದು ಎಷ್ಟೊಂದು ತುಚ್ಛ ಬುದ್ಧಿ ಆಗಿದೆ. ಜ್ಞಾನದ ವಿಚಾರಗಳನ್ನು ಸ್ವಲ್ಪನೂ ತಿಳಿದಿಲ್ಲ. ತಂದೆ ಜ್ಞಾನ ಮತ್ತು ಭಕ್ತಿಯ ಅಂತರವನ್ನು ತಿಳಿಸುತ್ತಾರೆ. ಮೊದಲು ಜ್ಞಾನ ಹಗಲು, ಸತ್ಯುಗ ತ್ರೇತಾ ಆಗಿದೆ. ನಂತರ ದ್ವಾಪರ ಕಲಿಯುಗ ರಾತ್ರಿ ಆಗಿದೆ. ಜ್ಞಾನದಿಂದ ಸದ್ಗತಿ ಆಗುತ್ತದೆ. ಈ ರಾಜಯೋಗದ ಜ್ಞಾನವನ್ನು ಹಠಯೋಗಿಗಳು ತಿಳಿಸಲು ಸಾಧ್ಯವಿಲ್ಲ.
ಗೃಹಸ್ಥಿಗಳೂ ತಿಳಿಸುವುದಿಲ್ಲ, ಏಕೆಂದರೆ ಅಪವಿತ್ರರಾಗಿದ್ದಾರೆ. ಈಗ ರಾಜಯೋಗವನ್ನು ಯಾರು ಕಲಿಸುತ್ತಾರೆ? ಅವರೇ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ನಿವೃತ್ತಿ ಮಾರ್ಗದ ಧರ್ಮವೇ ಬೇರೆ ಆಗಿದೆ. ಅವರು ಪ್ರವೃತ್ತಿ ಮಾರ್ಗದ ಜ್ಞಾನವನ್ನು ಹೇಗೆ ತಿಳಿಸುವರು? ಇಲ್ಲಿ ಎಲ್ಲರೂ ಗಾಡ್ ಫಾದರ್ is truth ಎನ್ನುತ್ತಾರೆ. ತಂದೆನೇ ಸತ್ಯವನ್ನು ತಿಳಿಸುವವರಾಗಿದ್ದಾರೆ. ಆತ್ಮಕ್ಕೆ ಬಾಬಾರವರ ಸ್ಮೃತಿ ಬಂದಿದೆ. ಆದ್ದರಿಂದ ನಾವು ತಂದೆಯನ್ನು ನೆನಪು ಮಾಡುತ್ತೇವೆ. ಬಂದು ನರನಿಂದ ನಾರಾಯಣ ಆಗುವ ಸತ್ಯ ಸತ್ಯ ಕಥೆಯನ್ನು ತಿಳಿಸಿ ಎಂದು. ನಿಮಗೆ ಈ ಸತ್ಯನಾರಾಯಣನ ಕಥೆಯನ್ನು ತಿಳಿಸುತ್ತೇನೆ. ಮೊದಲು ನೀವು ಸುಳ್ಳಿನ ಕಥೆಗಳನ್ನು ಕೇಳುತ್ತಿದ್ದೀರಿ, ಈಗ ನೀವು ಸತ್ಯವಾಗಿ ಕೇಳುತ್ತೀರಿ. ಸುಳ್ಳಿನ ಕಥೆಗಳನ್ನು ಕೇಳುತ್ತಾ ಕೇಳುತ್ತಾ ಯಾರೂ ನಾರಾಯಣರಂತೂ ಆಗಲು ಸಾಧ್ಯವಿಲ್ಲ ಎಂದರೆ ಅದು ನಂತರ ಸತ್ಯನಾರಾಯಣನ ಕಥೆ ಹೇಗೆ ಆಗಲು ಸಾಧ್ಯವಿದೆ? ಮನುಷ್ಯ ಯಾರನ್ನೂ ನರನಿಂದ ನಾರಾಯಣ ಮಾಡಲು ಸಾಧ್ಯವಿಲ್ಲ. ತಂದೆನೇ ಬಂದು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ತಂದೆ ಭಾರತದಲ್ಲಿ ಬರುತ್ತಾರೆ, ಆದರೆ ಯಾವಾಗ ಬರುತ್ತಾರೆ ಇದನ್ನು ತಿಳಿದಿಲ್ಲ. ಶಿವಶಂಕರರನ್ನು ಒಟ್ಟು ಸೇರಿಸಿ ಕಥೆಗಳನ್ನು ಮಾಡಿಬಿಟ್ಟಿದ್ದಾರೆ. ಶಿವಪುರಾಣ ಸಹ ಇದೆ, ಶ್ರೀಕೃಷ್ಣನ ಗೀತೆ ಎನ್ನುತ್ತಾರೆ. ನಂತರ ಅಂತೂ ಶಿವಪುರಾಣ ದೊಡ್ಡದಾಗಬೇಕು. ವಾಸ್ತವದಲ್ಲಿ ಜ್ಞಾನ ಅಂತೂ ಗೀತೆಯಲ್ಲಿದೆ. ಭಗವಾನುವಾಚ ಮನ್ ಮನಾಭವ ಈ ಶಬ್ದ ಗೀತೆಯ ಹೊರತು ಬೇರೆ ಯಾವುದೇ ಶಾಸ್ತ್ರಗಳಲ್ಲಿ ಇರಲು ಸಾಧ್ಯವಿಲ್ಲ. ಸರ್ವಶಾಸ್ತ್ರಮಯಿ ಶಿರೋಮಣಿ ಗೀತೆ ಎಂದು ಗಾಯನ ಸಹ ಮಾಡುತ್ತಾರೆ. ಭಗವಂತನದ್ದೇ ಶ್ರೇಷ್ಠ ಮತ ಆಗಿದೆ. ಮೊಟ್ಟ ಮೊದಲು ಇದನ್ನು ತಿಳಿಸಿಕೊಡಬೇಕು. ನಾವು ಹೇಳುತ್ತೇವೆ, ಸ್ವಲ್ಪ ವರ್ಷದ ಒಳಗೆ ಹೊಸ ಶ್ರೇಷ್ಠಾಚಾರಿ ಜಗತ್ತಿನ ಸ್ಥಾಪನೆ ಆಗುತ್ತದೆ. ಈಗ ಭ್ರಷ್ಟಾಚಾರಿ ಜಗತ್ತು ಇದೆ. ಶ್ರೇಷ್ಠಾಚಾರಿ ಜಗತ್ತಿನಲ್ಲಿ ಎಷ್ಟು ಕಡಿಮೆ ಮನುಷ್ಯರಿರಬೇಕು. ಈಗಂತೂ ಎಷ್ಟೊಂದು ಮನುಷ್ಯರಿದ್ದಾರೆ. ವಿನಾಶ ಅವರಿಗೆ ಸನ್ಮುಖದಲ್ಲಿ ನಿಂತಿದೆ. ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಆಸ್ತಿ ತಂದೆಯಿಂದ ಸಿಗುತ್ತದೆ, ಬೇಡುವುದು ಸಹ ತಂದೆಯಿಂದ. ಕೆಲವರಿಗೆ ಧನ ಜಾಸ್ತಿ ಇರುತ್ತದೆ. ಮಕ್ಕಳಿದ್ದರೆ ಭಗವಂತ ಕೊಟ್ಟನೆಂದು ಹೇಳುತ್ತಾರೆ. ಅಂದ ಮೇಲೆ ಭಗವಂತ ಒಬ್ಬರಾದರಲ್ಲವೇ? ನಂತರ ಎಲ್ಲರಲ್ಲಿ ಭಗವಂತ ಹೇಗೆ ಇರುವುದಕ್ಕೆ ಸಾಧ್ಯ? ಈಗ ಆತ್ಮಗಳಿಗೆ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ. ಆತ್ಮ ಹೇಳುತ್ತದೆ, ನಮಗೆ ಪರಮಾತ್ಮ ಜ್ಞಾನ ಕೊಟ್ಟಿದ್ದಾರೆ. ಅದನ್ನು ನಂತರ ನಾವು ಸಹೋದರರಿಗೆ ಕೊಡುತ್ತೇವೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡಿದೆ. ಈ ಚಾರ್ಟ್ ಇಟ್ಟುಕೊಳ್ಳುವುದರಲ್ಲಿ ಬಹಳ ವಿಶಾಲ ಬುದ್ಧಿ ಬೇಕು. ದೇಹಿ ಅಭಿಮಾನಿ ಆಗಿ ತಂದೆಯನ್ನು ನೆನಪು ಮಾಡಬೇಕು. ಆಗ ವಿಕರ್ಮ ವಿನಾಶವಾಗುತ್ತದೆ. ಜ್ಞಾನ ಅಂತೂ ಬಹಳ ಸಹಜ ಆಗಿದೆ. ಉಳಿದಂತೆ ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತಾ ತನ್ನ ಉನ್ನತಿಯನ್ನು ಮಾಡಿಕೊಳ್ಳಬೇಕು. ಈ ಚಾರ್ಟನ್ನು ವಿರಳರು ಇಡುತ್ತಾರೆ. ದೇಹಿ ಅಭಿಮಾನಿ ಆಗಿ ತಂದೆಯ ನೆನಪಿನಲ್ಲಿರುವುದರಿಂದ ಎಂದಿಗೂ ಯಾರಿಗೂ ದುಃಖ ಕೊಡುವುದಿಲ್ಲ. ತಂದೆ ಸುಖ ಕೊಡಲು ಬರುತ್ತಾರೆಂದರೆ ಮಕ್ಕಳೂ ಸಹ ಎಲ್ಲರಿಗೂ ಸುಖ ಕೊಡಬೇಕು. ಎಂದಿಗೂ ಯಾರಿಗೂ ದುಃಖ ಕೊಡಬಾರದು. ತಂದೆಯ ನೆನಪಿನಿಂದ ಎಲ್ಲಾ ಭೂತಗಳು ಓಡಿ ಹೋಗುತ್ತದೆ. ಬಹಳ ಗುಪ್ತ ಶ್ರಮ ಇದೆ. ಒಳ್ಳೆಯದು. मीठे मीठे सिकिलदे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार, गुड मॉर्निंग, नमस्ते नमस्ते नमस्ते। शुक्रिया बाबा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಈ ಆಸುರಿ ಕೊಳಕು ಜಗತ್ತಿನಿಂದ ತನ್ನ ಕಣ್ಣುಗಳನ್ನು ಬಂದ್ ಮಾಡಿಕೊಳ್ಳಬೇಕು. ಇದು ಹಳೆಯ ಜಗತ್ತಾಗಿದೆ. ಇದರೊಂದಿಗೆ ಯಾವುದೇ ಕನೆಕ್ಷನ್ ಇಟ್ಟುಕೊಳ್ಳಬಾರದು. ಇದನ್ನು ನೋಡುತ್ತಿದ್ದರೂ ನೋಡಬಾರದು. ಎರಡು, ಈ ವಿಶಾಲ ಡ್ರಾಮಾದಲ್ಲಿ ನಾವು ಪಾತ್ರಧಾರಿ ಆಗಿದ್ದೇವೆ. ಇದು ಕ್ಷಣ ಕ್ಷಣಕ್ಕೂ ರಿಪೀಟ್ ಆಗುತ್ತಿರುತ್ತದೆ. ಯಾವುದು ಗತಿಸಿ ಹೋಗಿದೆ ಅದು ಪುನಃ ರಿಪೀಟ್ ಆಗುತ್ತದೆ. ಇದನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಪ್ರತಿಯೊಂದು ಮಾತಿನಲ್ಲಿ ಪಾಸ್ ಆಗಬೇಕು. ವಿಶಾಲ ಬುದ್ಧಿ ಆಗಬೇಕು. ವರದಾನ: ರಿಯಾಲಿಟಿಯ ಮೂಲಕ ರಾಯಲ್ಟಿಯ ಪ್ರತ್ಯಕ್ಷ ರೂಪವನ್ನು ತೋರಿಸುವಂತಹ ಸಾಕ್ಷಾತ್ಕಾರ ಮೂರ್ತಿ ಆಗಿರಿ. ಈಗ ಅಂತಹ ಸಮಯ ಬರುವುದಿದೆ. ಇಲ್ಲಿ ಪ್ರತಿಯೊಂದು ಆತ್ಮ ಪ್ರತ್ಯಕ್ಷ ರೂಪದಲ್ಲಿ ತನ್ನನ್ನು ರಿಯಾಲಿಟಿಯ ಮೂಲಕ ರಾಯಲ್ಟಿಯ ಸಾಕ್ಷಾತ್ಕಾರ ಮಾಡಿಸುವಂತಾಗಲಿ. ಪ್ರತ್ಯಕ್ಷತೆಯ ಸಮಯ ಮಾಲೆಯ ಮಣಿಯ ನಂಬರ್ ಹಾಗೂ ಭವಿಷ್ಯ ರಾಜ್ಯದ ಸ್ವರೂಪ ಎರಡೂ ಪ್ರತ್ಯಕ್ಷವಾಗುತ್ತದೆ. ಈಗ ಏನು ರೇಸ್ ಮಾಡುತ್ತಾ ಮಾಡುತ್ತಾ ಸ್ವಲ್ಪವಾದರೂ ಹೊಟ್ಟೆ ಕಿಚ್ಚಿನ ಧೂಳಿನ ಪರದೆ ಹೊಳೆಯುತ್ತಿರುವ ವಜ್ರವನ್ನು ಮರೆಮಾಡಿಬಿಡುತ್ತದೆ.
ಅಂತ್ಯದಲ್ಲಿ ಈ ಪರದೆ ಸರಿಯುತ್ತದೆ. ಮರೆ ಆಗಿರುವ ವಜ್ರ ತನ್ನ ಪ್ರತ್ಯಕ್ಷ ಸಂಪನ್ನ ಸ್ವರೂಪದಲ್ಲಿ ಬರುತ್ತದೆ. ರಾಯಲ್ ಫ್ಯಾಮಿಲಿ ಈಗಿನಿಂದ ತನ್ನ ರಿಯಾಲಿಟಿಯನ್ನು ತೋರಿಸುತ್ತದೆ, ಅರ್ಥಾತ್ ತನ್ನ ಭವಿಷ್ಯ ಪದವಿಯನ್ನು ಸ್ಪಷ್ಟಪಡಿಸುತ್ತದೆ. ಆದ್ದರಿಂದ ರಿಯಾಲಿಟಿಯ ಮೂಲಕ ರಾಯಲ್ಟಿಯ ಸಾಕ್ಷಾತ್ಕಾರ ಮಾಡಿಸಿ. ಶ್ಲೋಗನ್: ಯಾವುದಾದರೂ ವಿಧಿಯಿಂದ ವ್ಯರ್ಥವನ್ನು ಸಮಾಪ್ತಿ ಮಾಡಿ ಸಮರ್ಥತೆಯನ್ನು ಇಮರ್ಜ್ ಮಾಡಿಕೊಳ್ಳಿ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಸ್ವಯಂನ ಕಲ್ಯಾಣ ಮಾಡಿಕೊಳ್ಳಲು ಅಥವಾ ಸ್ವಯಂನ ಪರಿವರ್ತನೆ ಮಾಡಿಕೊಳ್ಳಲು ವಿಶೇಷವಾಗಿ ಏಕಾಂತವಾಸಿ ಅಂತರ್ಮುಖಿ ಆಗಿ, ಜ್ಞಾನಪೂರ್ಣರಾಗಿ, ಆದರೆ ಶಕ್ತಿಶಾಲಿ ಆಗಿ. ಪ್ರತಿಯೊಂದು ವಿಚಾರದ ಅನುಭವದಲ್ಲಿ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳಿ. ಯಾರ ಮಗು ಆಗಿದ್ದೇನೆ, ಯಾವ ಪ್ರಾಪ್ತಿ ಇದೆ, ಮೊದಲು ಈ ಪಾಠದ ಅನುಭವಿ ಮೂರ್ತಿ ಆಗಿ. ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಆಗ ಸಹಜವಾಗಿಯೇ ಮಾಯಾಜೀತರಾಗುತ್ತೀರಿ. ಓಂ ಶಾಂತಿ.